ಹಾಯ್ ಸ್ನೇಹಿತರೆ, welcome back to my YouTube channel Roopasridhar vlogsಗೆ ಸ್ವಾಗತ. ಸೊ ಇವತ್ತು ಒಂದು ವಿಡಿಯೋನ <laughs> ಶುರು ಮಾಡಿದ್ದೀನಿ. ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ನೀವು ಆಲ್ರೆಡಿ ತಮ್ಮನೇಲಿ ಗೊತ್ತಿರುತ್ತೆ. ಸೊ ಏನಪ್ಪ ಅದು ಗುಡ್ ನ್ಯೂಸ್ ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ಖುಷಿ ಪಡುವಂಥ ವಿಷಯನೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಏನಾದರೂ ವಿಷಯ ಅಂತ ಅಂದರೆ, ನಿಮಗೆ ಒಂದು ತುಂಬ ದಿನದ ಹಿಂದ್ಗಡೆ ಒಂದು ವಿಡಿಯೋನ ಮಾಡಿದೆ, ನನ್ನ ತಮ್ಮನ ಬೈಕು ಕಳವಾಗಿದೆ ಅಂತೇಳಿ. ಮನೆ ಹತ್ರ ನಿಲ್ಲಿಸಿದ್ವಿ, ಎತ್ಕೊಂಡು ಹೋದರು, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಹುಡುಕ್ತಾ ಇದ್ದಾರೆ ಪೊಲೀಸು ಅಂತೇಳಿ ನಾನು ಲಾಸ್ಟ್ ನಿಮ್ಮ ಹತ್ರ ಶೇರ್ ಮಾಡಿದೆ. ಸೊ ಆ ವಿಡಿಯೋದಲ್ಲಿ ಸಾಕಷ್ಟು ಜನ ಕಮೆಂಟ್ನ ಮಾಡಿದ್ರಿ, ಆದಷ್ಟು ಬೇಗ ಬೈಕ್ ಸಿಗಲಿ ಅಂತೇಳಿ, ಕಷ್ಟಪಟ್ಟು ತೊಗೊಂಡಿರೋ ಬೈಕ್ನ ಈ ಥರ ಮಾಡಿರ್ತಾರೆ ಅಂತೇಳಿ ನಿಮ್ಮ ಒಂದು ಅಭಿಪ್ರಾಯನ ಕೂಡ ತಿಳಿಸಿದ್ರಿ. ತುಂಬ ಪಾಸಿಟಿವ್ ಆಗಿ ಕಮೆಂಟ್ನ ಮಾಡಿದ್ರಿ. Thank you so much ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಅವರಿಗೆ. ಫೈನಲಿ ನನ್ನ ತಮ್ಮನ ಬೈಕು ಸಿಕ್ಕಿದೆ. ಯಾವತ್ತು ಅಂದರೆ ಕೃಷ್ಣ ಜನ್ಮಾಷ್ಟಮಿ ದಿನವೇ ನನ್ನ ತಮ್ಮನ ಬೈಕ್ ಸಿಕ್ತು. ತುಂಬ ಖುಷಿ ಆಯಿತು. ರೂಪಾಯಿ ಕೂಡಿಟ್ಟು ತೊಗೊಂಡಿರೋಂಥ ಬೈಕ್ ಅದು. ಸೊ ಯಾರೋ ಬಂದು ಎತ್ಕೊಂಡು ಹೋಗ್ಬಿಟ್ರೆ ಅದು ದೇವರು ಮೆಚ್ಚೋದಿಲ್ಲ. ಸೊ ದೇವ್ರು ನಮ್ಮ ಪಾಲಿಗಿದ್ದ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಫೈನಲಿ ನಮ್ಮ ಬೈಕ್ ಸಿಕ್ತು. ನಮ್ಮ ಮನೇಲಿ ಎಲ್ಲರಿಗೂ ಖುಷಿ ಆಯಿತು, ನಮಗೂ ಕೂಡ ಖುಷಿ ಆಯಿತು. ಸೊ ಅವನು ತೊಗೊಂಡೋಗಿದ್ದವನು ಮಳವಳ್ಳಿ ಸಿಗಾಕೊಂಡಿದ್ದಾನೆ. ಸೊ ಆ ಮಳವಳ್ಳಿ ಪೊಲೀಸ್ನವರು ಹಿಡಿದು ಅವನ್ನ ವಿಚಾರಿಸಿದಾಗ ಬೈಕು ನಂಬರೆಲ್ಲ ಇದು ಮಾಡಿ ಟ್ರ್ಯಾಪ್ ಮಾಡಿದಾಗ ನಮ್ಮ ಅಮ್ಮಂದು ಫೋನ್ ನಂಬರ್ ಸಿಕ್ಕಾಯಿತು. ನಮ್ಮ ಅಮ್ಮನ ಹೆಸರಲ್ಲಿ ಇತ್ತಲ್ವ. ಸೊ ಅವರು ನಮ್ಮ ಅಮ್ಮಂಗೆ ಫೋನ್ ಮಾಡಿದ್ದಾರೆ. ನಮ್ಮಮ್ಮ ರಿಸೀವ್ ಮಾಡಿ ಮಾತಾಡಿದ್ದಾರೆ. ಬೈಕ್ ಏನಾರ ಕಳವಾಗಿದೆಯಾ ನಿಮ್ಮದು ಅಂತೇಳಿ. ಹೌದು ಅಂತ ಹೇಳಿದ್ದೀವಿ. ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ ಅಂತ ಹೇಳಿದ್ದಾರೆ. ಬಿಡದಿ ಸ್ಟೇಷನಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳವ್ರೆ. ಸರಿ ಬಿಡಿ, ನಾವು ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀವಿ ಅಂತೇಳಿ ಆ ಮುಖಾಂತರ ಅವರು ಅವರಿಗೆ ಫೋನ್ ಮಾಡಿ ಮಾತಾಡಿ, ಸೊ ನಮಗೆ ಫೋನ್ ಮಾಡ್ತೀನಿ ಅಂತ ತಿಳಿಸಿದರು. ಫೈನಲಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಅವರು ಫೋನ್ ಮಾಡಿದರು, ಬಂದು ತೊಗೊಂಡೋಗಿ ಅಂತೇಳಿ. ಮಳವಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಏನೇನೈತೆ ಪ್ರೊಸೀಜರು ಅದನ್ನೆಲ್ಲ ಮುಗಿಸಿ ಕಂಪ್ಲೇಂಟು ಕಾಪಿ, FIRದು ಕಾಪಿ ಕೊಡಬೇಕಂತೆ. ಸೊ ಅದನ್ನೆಲ್ಲ ತೊಗೊಂಡೋಗಿ ಅವ್ರು ಕೊಟ್ಟು ನನ್ನ ತಮ್ಮನ ಗಾಡಿನ ತೊಗೊಬಂದ ಅವನು. ಸೊ ಅವತ್ತಿನ ದಿನ ಅವ್ನಿಗೆ ಹುಷಾರು ಬೇರೆ ಇರಲಿಲ್ಲ, ಬಟ್ ಆದರೂ ಕೂಡ ಹೋಗಿದ್ದ ಅವ್ನ ಫ್ರೆಂಡ್ ಕರ್ಕೊಂಡು. ನಮ್ಮ ಅಮ್ಮನೂ ಹೋಗಿದ್ರು, ಯಾಕಂದರೆ ನಮ್ಮ ಅಮ್ಮನ ಹೆಸರಲ್ಲಿ ಇರೋದ್ರಿಂದ ಕೂಡ ಸೈನ್ ಮಾಡಬೇಕಿತ್ತಂತೆ, ಹಾಗಾಗಿ ಹೋಗಿದ್ರು. ತುಂಬಾ ಖುಷಿ ಆಗ್ತಿದೆ. ಎಷ್ಟು ಅಂದರೆ ತುಂಬಾ ಅಂದರೆ ಬೇಜಾರಾಗ್ಬಿಟ್ಟಿತ್ತು ನಮ್ಮ ಮನೇಲಿ ಎಲ್ಲರಿಗೂ. ಸೊ ಅವನು ತುಂಬ ಕಷ್ಟಪಡ್ತಾ ಇದ್ದ ಕೆಲ್ಸಕ್ಕೆ ಹೋಗೋದಕ್ಕೆ, ಗಾಡಿ ಇಲ್ಲ ಅಂದರೆ ಎಷ್ಟು ಜನ ಎಷ್ಟು ದಿನ ಅಂತ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಾರೆ ಹೇಳಿ? ಒಂದಿನ ಎರಡು ದಿನ ಕರ್ಕೋಬೋದು, ಡೈಲಿ ಕರ್ಕೊಂಡು ಹೋಗೋಕ್ಕಾಗುತ್ತಾ? ಡ್ರಾಪ್ ಕೇಳೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಸೊ ಹೆಂಗಾಗಿತ್ತು ಅಂದರೆ ಊರ ಕಡೆ ಎಲ್ಲ ಸಿಗಲ್ಲ ಬಿಡು ಗಾಡಿ, ಮರ್ತ್ಬಿಡು ಅನ್ನೋ ರೀತಿಲಿ ಮಾತಾಡ್ತಾಯಿದ್ರು ಜನ. ಅವ್ರಿಗೇನು ಗೊತ್ತು, ಕಷ್ಟಪಟ್ಟು ತೊಗೊಂಡಿರೋದ್ರ ಬೆಲೆ ಗೊತ್ತಿಲ್ಲ ಅವ್ರಿಗೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಈ ಗಾಡಿ ಸಿಕ್ಕಿದ್ಮೇಲೆ ಅಂತಾರೆ, ಸೊ ಹೇಗೋ ಸಿಕ್ಬಿಡ್ತಲ್ಲ ಅಂತ ಅಂತಾರೆ. ಅದ್ರ ಪ್ರತಿಫಲ ಇದ್ದಿದ್ದಕ್ಕೆ ಗಾಡಿ ಸಿಕ್ಕಿರೋ ಅಂಥದ್ದು. ಸುಮ್ಮನೆ ಯಾವುದೇ ವಸ್ತು ಹೋದ್ರೂ ಕೂಡ ವಾಪಸ್ ಅದು ಸಿಗಬೇಕಂದ್ರೆ ಅದೃಷ್ಟ ಇರಬೇಕು. ಸೊ ಅದೃಷ್ಟ ಇದ್ದಿದ್ದಕ್ಕೆ ನಮ್ಮ ಗಾಡಿ ಸಿಕ್ಕೀತೆ. ಬಟ್ ಜನ ಮಾತಾಡೋದು ಒಂದೊಂದು ಥರ ಮಾತಾಡ್ತಾರೆ. ಹಳ್ಳಿ ಕಡೆ ಗೊತ್ತಿರುತ್ತಲ್ಲ ಯಾವ ರೀತಿ ಮಾತಾಡ್ತಾರೆ ಅಂತೇಳಿ. ಸೊ ನಾನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ನಮ್ಮ ಅಮ್ಮನಿಗೂ ಅದನ್ನೇ ಹೇಳ್ತೀನಿ, ಅದನ್ನ ಮೈಂಡಿಂದ ತೆಗೆದು ಬಿಟ್ಟಾಕು, ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆಡೋರು ಆಡ್ತಾ ಇರ್ತಾರೆ ಅನ್ನೋರು ಅಂತ ಇರ್ತಾರೆ ಅಂತ ನಾನು ಹೇಳ್ತಾನೆ ಇರ್ತೀನಿ. ಸೊ ನನ್ನ ತಮ್ಮನಿಗೂ ಅಷ್ಟೇ ಯಾವ ರೀತಿ ಮಾತಾಡ್ತಾಯಿದ್ರು ಅಂದರೆ, ಯಾವುದೇ ವಸ್ತು ಕೂಡ ಸ್ನೇಹಿತರೆ ಕಷ್ಟಪಟ್ಟು ದುಡ್ದು ತೊಗೊಂಡಿರ್ತೀವಿ, ಅದಕ್ಕೆ ಆದಂಥ ಒಂದು ಶ್ರಮ ಇರುತ್ತೆ. ಸಾಮಾನ್ಯವಾಗಿ ಅದು ಕೈ ತಪ್ಪು ಹೋಗೋದಿಲ್ಲ. ಪ್ರೀತಿನೇ ಆಗಲಿ ಸಂಬಂಧನೇ ಆಗಲಿ ಮೋಸದಿಂದ ಇಡ್ಸ್ಕೊಳ್ಳೋದಕ್ಕಾಗಲ್ಲ, ವಸ್ತುಗಳೇ ಆಗಲಿ ಹಾಗೆ. ಸೊ ಹಾಗಾಗಿ ನನ್ನ ತಮ್ಮ ತುಂಬಾ ಒಂಥರ ಬೇಜಾರಾಗ್ಬಿಟ್ಟಿತ್ತು, ಅವ್ನಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಯಾರೂ ಕೂಡ ಅಷ್ಟು ತಲೆ ಕೆಡ್ಸ್ಕೊತಾ ಇರಲಿಲ್ಲ, ಏನು ಮಾಡೋದು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ತುಂಬ ಒಂಥರ ಮೈಂಡು ಅವನಿಗೆ ಬ್ಲ್ಯಾಂಕ್ ಆಗ್ಬಿಟ್ಟಿತ್ತು. ಫೋನ್ ಮಾಡಿದ್ರೆ ಎಷ್ಟು ಬೇಕೋ ಅಷ್ಟೇ ಪಾಪ ಅವ್ನು ಮಾತಾಡ್ತಿದ್ದ, ಅವ್ನಿಗೆ ಫೀಲ್ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದ. ಗಾಡಿ ಇರಲಿಲ್ಲ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಿರಲಿಲ್ಲ. ಸೊ ದೇವ್ರ ದಯೆಯಿಂದ ಗಾಡಿ ಮತ್ತೆ ಸಿಕ್ತು. ನೀವೆಲ್ಲ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಕಮೆಂಟ್ನ ಮಾಡಿದ್ರಿ. ಆದಷ್ಟು ಬೇಗ ಗಾಡಿ ಸಿಗಲಿ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ. Thank you so much. ನಿಮ್ಮ ಆಶೀರ್ವಾದದಿಂದನೂ ಕೂಡ ನಮಗೆ ಗಾಡಿ ಸಿಕ್ತು ಅಂತ ಹೇಳ್ಬಹುದು. ಸೊ ಹಾಗಾಗಿ ಈ ವಿಷಯನ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ, ಬಟ್ ಹಾಗೇ ಇರಲಿಲ್ಲ. ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ತುಪ್ಪ ಉರಿಯೋ ಬೆಂಕಿಗೆ ತುಪ್ಪ ಸುರಿಯುವಂಥ ಕೆಲಸ ಮಾಡೋರೇ ಜಾಸ್ತಿ. ಒಳ್ಳೆತನ ಇನ್ನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಒಂಥರ ಮನಸ್ಥಿತಿಗಳೇ ಚೇಂಜ್ ಆಗಿಬಿಟ್ಟಿದೆ. ಯಾರನ್ನು ನಂಬೋದು ಯಾರನ್ನು ಬಿಡೋದು ಅನ್ನೋದೇ ಗೊತ್ತಿಲ್ಲ, ಆ ರೀತಿ ಆಗ್ಬಿಟ್ಟಿದೆ ಸ್ನೇಹಿತರೆ. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಒಂದು ಹೊಸ ಬೈಕ್ ತೊಗೋಬೇಕು ಅಂದರೆ ಎಷ್ಟಾಗುತ್ತೆ, ಅಲ್ಲಿ ದುಡಿಯೋ ಸಂಬಳನ ಮತ್ತೆ ನಾವು ಇದಕ್ಕೆ ಹಾಕ್ಬೇಕಾಯ್ತಾಯಿತು. ತಲೇಲಿ ಬಂದ್ಬಿಟ್ಟಿತ್ತು, ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಇಷ್ಟು ದಿನ ಆಯಿತು ಇನ್ನೂ ಸಿಕ್ಕಿಲ್ಲ. ಮತ್ತು ಪ್ರತಿದಿನ ಅವ್ರನ್ನ ಕೇಳೋದು ಇವ್ರನ್ನ ಕೇಳೋದು ಡ್ರಾಪ್ ಮಾಡಿ ಅಂತ ಹೇಳೋದು ಸರಿ ಹೋಗಲ್ಲ. ಯಾವುದಾದ್ರೂ ಒಂದು ಬೈಕ್ ತೊಗೊಂಬಿಡೋಣ, ದುಡ್ಡು ಕಟ್ಕೊಂಡು ಹೋಗೋಣ ಬಿಡು ಅಂತೇಳಿ ಥಿಂಕ್ ಮಾಡಿದ್ವಿ. ಸೊ ಅದರಿಂದ ದೇವ್ರ ದಯದಿಂದ ಅದಕ್ಕಿಂತ ಮುಂಚೆನೇ ಸಿಕ್ಕಿತ್ತು, ತುಂಬಾ ಖುಷಿ ಇದೆ.
ಬೈಕ್ ಕಳವಾದ ವಿಡಿಯೋನ ಶೇರ್ ಮಾಡಿದೆ ಅಲ್ವಾ ಸ್ನೇಹಿತರೆ. ಸೊ ಹಾಗಾಗಿ ಸಿಕ್ಕಿರೋದನ್ನು ಹೇಳ್ಬೇಕಲ್ವಾ. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಯ್.